ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ borewell camera scanning ಮಾಡೋಕ್ಕೆ ಏನಪ್ಪ ರೀಸನ್ ಅಂದರೆ, ಬೋರ್ವೆಲ್ ಡ್ರಿಲ್ಲಿಂಗ್ ಮಾಡ್ತಾ ಇರುವಾಗ ನೀರು ಮತ್ತು ಮಣ್ಣು ಒಂಚೂರು ಬರ್ತಾ ಇರಲಿಲ್ವಂತೆ, ಯಾವುದೋ ಏರ್ ಪಾಸ್ ಆಗ್ತಾ ಇದೆ ಏರ್ ಗ್ಯಾಪಲ್ಲಿ ಅಂತ ಹೇಳಿದರು. ಅದಕ್ಕೋಸ್ಕರ borewell camera scanning ಮಾಡ್ತಾ ಇದ್ದೀವಿ. ಆಲ್ರೆಡಿ ಇವರು ಮೋಟ್ರ್ ಬಿಟ್ಟಿದ್ರು. ಮೋಟ್ರಿಗೆ ನೀರು ಮೇಂಟೈನ್ ಆದರೆ ಸಾಕು ನಮಗೆ, ಆಗುತ್ತೋ ಇಲ್ವೋ ಅಂದ್ಬಿಟ್ಟು ಒಂದ್ಸತಿ borewell camera ಸ್ಕ್ಯಾನ್ ಮಾಡಿ ಅಂತ ಹೇಳಿದ್ರು. ಅದಕ್ಕೋಸ್ಕರ borewell camera scanning ಮಾಡ್ತಾಯಿದ್ದೀವಿ. ಈ ವಿಡಿಯೋನ ಕೊನೆ ತನಕ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಈ ವಿಡಿಯೋ ಮಾಡಿರೋದು ಸ್ಲೋ ಆಗೇನೆ, ಆದರೆ ನಾವು ಫಾಸ್ಟು ಮೂಮೆಂಟಲ್ಲಿ ತೋರಿಸಿದ್ದೀವಿ. ನಮಗೆ ಏನಪ್ಪ ಅಂದರೆ ನಮ್ಮ ಮೇನ್ ಪಾಯಿಂಟು ಏನು ಪ್ರಾಬ್ಲಮ್ ಇದೆ ಬೋರ್ವೆಲ್ಲಲ್ಲಿ ಅಷ್ಟು ಮಾತ್ರ ತಿಳ್ಕೊಬೇಕಲ್ವಾ, ಅದಕ್ಕೋಸ್ಕರ ವೀಡಿಯೋನ ಫಾಸ್ಟ್ ಮಾಡಿದ್ದೀನಿ. ಮತ್ತು ಇಂಟ್ರೆಸ್ಟು ಇರಲ್ಲ ವೀಡಿಯೋನ ಡೈಲಿ ಅದೇ borewell camera scanning ನೋಡಿ ನೋಡಿ ಬೇಜಾರಾಗೋಗುತ್ತೆ, ಅದಕ್ಕೆ ಸ್ವಲ್ಪ ಫಾಸ್ಟ್ ಮಾಡಿದ್ದೀನಿ. ನೋಡಿ ಫ್ರೆಂಡ್ಸ್, ಇಲ್ಲೊಂದು ನಿಮಗೆ ಗ್ಯಾಪ್ ತೋರಿಸ್ತೀನಿ. ನಮ್ಮ ರೈತರಿಗೆ ಕೇಳಿದೆ, ಈ ಗ್ಯಾಪ್ ಏನಾರ ನಿಮಗೆ ಡ್ರಿಲ್ಲಿಂಗ್ ಮಾಡುವಾಗ ಏನಾರ ಸಿಕ್ತಾ ಹೇಳಿದ್ರಾ ಅವರು ಅಂತ. ಇಲ್ಲ, ಏನು ಹೇಳಲಿಲ್ಲ ಕಣಪ್ಪ ಅಂತ ಹೇಳಿದ್ರು. ನಾವು ಅದಕ್ಕೆ borewell camera scanning ಮಾಡೋದ್ರಿಂದ ನಮ್ಮ ಬೋರ್ವೆಲ್ಲಲ್ಲಿ ಯಾವ ರೀತಿ ಇರುತ್ತೆ ಅಂದ್ಬಿಟ್ಟು ನೋಡ್ಕೋಬೋದು. ನೋಡಿ ಫ್ರೆಂಡ್ಸ್, ಇಲ್ಲೊಂದು ಗ್ಯಾಪ್ ಇದೆ, ಇದು ಮಳೆಗಾಲದಲ್ಲಿ ನೀರಾಗುತ್ತೆ. ಈ ರೀತಿ ಬೋರ್ವೆಲ್ ಗ್ಯಾಪ್ಗಳಲ್ಲೇ ನೀರು ಬರೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೀತಿ ಗ್ಯಾಪ್ಗಳಲ್ಲಿ ಯಾವ ರೀತಿ ನೀರು ಬರ್ಬೋದು ಅಂದ್ಬಿಟ್ಟು ಒಂದು ಗೆಸ್ ಮಾಡಿ. ಯಾವ ರೀತಿ ಬರುತ್ತಪ್ಪ ಅಂದರೆ, ಕಲ್ಲು ಒಂದ್ರ ಮೇಲೆ ಒಂದ್ರ ಮೇಲೆ ಒಂದ್ರ ಮೇಲೆ ಕುಂತಿರುತ್ತೆ. ಆ ಗ್ಯಾಪ್ಗಳಲ್ಲಿ ನೀರು ಸ್ಟೋರ್ ಆಗಿ ನಮ್ಮ ಬೋರ್ವೆಲ್ಗಳಲ್ಲಿ ನೀರಾಗೋದು. ದೊಡ್ಡ ದೊಡ್ಡ ಗ್ಯಾಪ್ ಇದ್ದರೆ ಜಾಸ್ತಿ ನೀರು ಬರುತ್ತೆ ಬೋರ್ವೆಲಲ್ಲಿ, ಸಣ್ಣ ಗ್ಯಾಪ್ ಇತ್ತು ಅಂದರೆ ಕಮ್ಮಿ ನೀರು ಬರುತ್ತೆ ಅಷ್ಟೇ, ಇನ್ನೇನು ಇಲ್ಲ ರೀಸನ್ನು. ಫ್ರೆಂಡ್ಸ್, ಈ borewell camera scanning ಮಾಡೋಕ್ಕೆ ಏನಪ್ಪ ರೀಸನ್ ಅಂದರೆ, ಮೊದಲೇ ಹೇಳ್ದಾಗೆ ಡ್ರಿಲ್ಲಿಂಗ್ ಮಾಡ್ತಾ ಇರುವಾಗ ನೀರು ಮತ್ತು ಮಣ್ಣು ಒಂಚೂರು ಬರಲಿಲ್ಲ ಅಂತ ಹೇಳಿದ್ರು. ನಮ್ಮ ಮೋಟ್ರಿಗೆ ನೀರು ಮೇಂಟೈನ್ ಆದರೆ ಸಾಕು ಅಂತ ಹೇಳಿದರು. ಆದರೆ ಈ ಬೋರ್ವೆಲಲ್ಲಿ ಮತ್ತೆ ಒಂದು ಪ್ರಾಬ್ಲಮ್ ಆಗಿದೆ. ಏನಪ್ಪ ಅಂದರೆ, ಪೈಪು ಪಕ್ಕದಲ್ಲಿ ಬೋಡ್ರಸ್ ಕುಂತಿರೋದು ನೋಡ್ಬೋದು. ಇಲ್ಲಿ ಯಾವ ರೀತಿ ಪೈಪು ಪಕ್ಕದಲ್ಲಿ ಬೋಡ್ರಸ್ ಕುಂತ್ಕೊಬಿಟ್ಟಿದೆ ಅಂದ್ಬಿಟ್ಟು. ಈ ಬೋಡ್ರಸ್ನ ನಾವು ಎತ್ಬೋದಾ ಇಲ್ವಾ ಅಂದ್ಬಿಟ್ಟು ಒಂದು ಕ್ವಶನ್ ಮಾರ್ಕ್ ಇರುತ್ತೆ. ಫ್ರೆಂಡ್ಸ್, ಈ ಖಾಲಿ ಗ್ಯಾಪಿಂದ ಪೈಪ್ ಪಕ್ಕದಲ್ಲಿ ಯಾವ ರೀತಿ ಬೋಡ್ರಸ್ ಕಲ್ಲು ಕುಂತಿದೆ ಅಂದ್ಬಿಟ್ಟು ನೋಡ್ಬೋದು. ಇಲ್ಲಿ ಈ ವಿಡಿಯೋದಲ್ಲಿ ನಿಮಗೆ ಕ್ಲಿಯರಾಗಿ ಕಾಣಿಸ್ತಿದೆ, ಪೈಪ್ ಪಕ್ಕದಲ್ಲಿ ಬೋಡ್ರಸ್ ಕಲ್ಲು ಕುಂತಿದೆ. ಅದನ್ನು ತೆಗಿಬೋದಾ ಇಲ್ವೋ ಅಂದ್ಬಿಟ್ಟು ಕಮೆಂಟ್ಸ್ ಮಾಡಿ. ಅದೇ ರೀತಿ ಎಲ್ಲರಿಗೂ ಶೇರ್ ಮಾಡಿ, ಈ ಕಲ್ಲನ್ನ ಎತ್ಬೋದಾ ಇಲ್ವಾ ಅಂದ್ಬಿಟ್ಟು. ಈ ವಿಡಿಯೋ ನೋಡಿದವರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಪ್ಲೀಸ್ ಈ ವಿಡಿಯೋ ಎಲ್ಲರಿಗೂ ಶೇರ್ ಮಾಡಿ. ಫ್ರೆಂಡ್ಸ್, ಈ ವಿಡಿಯೋಯಿಂದ ನಮ್ಮ ರೈತರಿಗೆ ಏನು ಹೇಳಬಲ್ಲೆ ಅಂದರೆ, ಬೋರ್ವೆಲ್ ಡ್ರಿಲ್ಲಿಂಗ್ ಮಾಡುವಾಗ ಸಣ್ಣದಾಗಿ ಏನಾರ ಬೋರ್ಡ್ರಸ್ ಕಲ್ಲು ಏನಾರ ಬಂದಿದ್ದರೆ borewell camera scanning ಮಾಡಿಸ್ಕೊಳ್ಳಿ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಮೋಟ್ರು ಬಿಟ್ಟಾದಮೇಲೆ ಈ ರೀತಿ ಕಲ್ಲೇನಾರ ಕುಂತ್ಕೊಬಿಟ್ರೆ ಮೋಟ್ರು ಬರೋಲ್ಲ, ಪೈಪು ಬರೋಲ್ಲ. ಬೋರ್ವೆಲ್ ಡ್ರಿಲ್ಲಿಂಗ್ ಮಾಡಿಸಿ ಈ ರೀತಿ ಬೋರ್ಡ್ರಸ್ ಬಂದಿರುತ್ತೆ, ಇದಕ್ಕೇನಪ್ಪ ಪರಿಹಾರ ನಮಗೆ ಅಂದ್ಬಿಟ್ಟು ನೀವು ಕೇಳ್ಬೋದು. ಫಸ್ಟು borewell camera scanning ಮಾಡಿ, ಆ ಕಲ್ಲು ಏನಾರ ಮೋಟ್ರು ಬಿಟ್ಟಾದಮೇಲೆ ಬೀಳೋ ಚಾನ್ಸ್ ಇದೆಯೋ ಇಲ್ವೋ ಅಂದ್ಬಿಟ್ಟು ಬೋರ್ವೆಲ್ ಕ್ಯಾಮ್ರಾ ಸ್ಕ್ಯಾನಿಂಗಿಂದ ಕನ್ಫರ್ಮ್ ಆಗುತ್ತೆ. ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ.